ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಪ್ರಾರಂಭ ಮಾಡಿದ ದಿನದಿಂದ ಕನ್ನಡದ ಆಚಾರ ವಿಚಾರದಲ್ಲಿ ಯಾವ ಥರದ ರಾಜಿ ಇಲ್ಲ ಅನ್ನೋದನ್ನು ನಾವು ತೋರಿಸಿ ನಮ್ಮ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಇವತ್ತು ನಾಡದೇವತೆ ಭುವನೇಶ್ವರಿಯ ಒಂದು ಕಂಚಿನ ಪ್ರತಿಮೆಯನ್ನು ವಿಧಾನಸೌಧದ ಒಳಗಡೆ ಅನೇಕ ಪ್ರತಿಭೆಗಳನ್ನು ನಾವೆಲ್ಲ ಹಾಕಿದ್ದೇವೆ. ಕೆಂಪೇಗೌಡರದು ಒಂದು ಕಡೆ ಇದೆ, ಅಂಬೇಡ್ಕರ್ ಅವ್ರದ್ದು ಒಂದು ಕಡೆ ಇದೆ, ಬಸವೇಶ್ವರದ್ದು ಒಂದು ಕಡೆ ಇದೆ ಮತ್ತು ರಾಷ್ಟ್ರದ ಅನೇಕ ನಾಯಕರುಗಳದೆಲ್ಲ ನಾವೆಲ್ಲ ಹಾಕಿದ್ದೇವೆ. ಆದರೆ ಇವತ್ತು ಈ ನಾಡ ದೇವತೆ ಭುವನೇಶ್ವರಿ ನಮ್ಮ ಕನ್ನಡ, ಈ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಎಲ್ಲ ವಿಚಾರಗಳನ್ನು ಕೂಡ ಪ್ರತಿಬಿಂಬ ಅಂತ ಒಂದು ಕೇಂದ್ರದಲ್ಲಿ ಇಡಬೇಕು ಅಂತ ಹೇಳಿ ಸಾರ್ವಜನಿಕರು ವಿಧಾನಸೌಧಕ್ಕೆ ಬಂದು ಭೇಟಿ ಕೊಡುವಂಥ ಜನ ಇಲ್ಲಿ ಬಂದು ತಾಯಿ ಭುವನೇಶ್ವರಿ ಕೂಡ ನಮಸ್ಕಾರ ಮಾಡಿ ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ 50 ವರ್ಷದ ನೆನಪಿಗೋಸ್ಕರ ಇವತ್ತು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳ ಒಂದು ಮುಂದಾಲೋಚನೆಯಲ್ಲಿ ಇದಕ್ಕೊಂದು ಪ್ರತ್ಯೇಕವಾದಂಥ ಸಣ್ಣ ಗೇಟನ್ನು ಇಟ್ಟು ಸಾರ್ವಜನಿಕರು ಬಂದು ಆಶೀರ್ವಾದ ಪಡೆಯುವಂಥ ಒಂದು ಅವಕಾಶ ಇವತ್ತು ಮಾಡಿಕೊಟ್ಟಿರೋದು ನಮಗೆಲ್ಲ ಸಂತೋಷ ತಂದಿದೆ. ಇವತ್ತು ಇಡೀ ಬೆಂಗಳೂರಿನಲ್ಲಿ ಕನ್ನಡ ಭಾಷೆ ಉಳಿಬೇಕು ಅಂಥೇಳಿ ಮೊದಲನೇ ಬಾರಿಗೆ ನಾವು ಕಾನೂನನ್ನೇ ಒಂದು ತಿದ್ದುಪಡಿಯನ್ನು ತಂದು ಇವತ್ತು ಬೆಂಗಳೂರು ನಗರದಲ್ಲಿ 50% to 60% compulsory ಎಲ್ಲ ಬೋರ್ಡ್ಗಳು ಕನ್ನಡದಲ್ಲಿ ಇರಬೇಕು ಅಂತೇಳಿ ಇವತ್ತು ನಾವು ಕಾರ್ಯರೂಪಕ್ಕೆ ತಂದು ಬಹುಶಃ ಇವತ್ತು ಎಲ್ಲಿ ಹೋದ್ರೂ ಕೂಡ ಯಾವುದೇ ಸಂಸ್ಥೆಯವರು ಇಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ರು ಕೂಡ ಕನ್ನಡದ ಬೋರ್ಡ್ಗಳನ್ನು ಹಾಕಿದ್ದನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಇದಕ್ಕೆ ಹೋರಾಟನೂ ಕೂಡ ನಮ್ಮ ಕನ್ನಡದ ಅನೇಕ ಸಂಘಟನೆಗಳು ಹೋರಾಟವನ್ನು ಮಾಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಅವ್ರು ಮಾಡಿದಂಥ ಹೋರಾಟ, ಜೈಲು ಎಲ್ಲ ಕೂಡ ಅನುಭವಿಸಿದ್ದಾರೆ. ಕಾನೂನು ತೆಗೆದುಕೊಂಡ ಕೂಡ ನಾವು ಅದಕ್ಕೆ ಅವ್ರಿಗೆ ಬಿಸಿಯಾಗಿ ನಮ್ಮ ಕೆಲಸ ನಾವು ಮಾಡಿದ್ದೇವೆ. ಆದರೆ ಯಾವ ರಾಜಿಗೂ ನಾವು ಹೋಗಲಿಲ್ಲ. ಕನ್ನಡ ನಾಡು ಉಳಿಲೇಬೇಕು ಅಂತೇಳಿ. ಹಂಗೆ ಇವತ್ತು ಈ ಮೊದಲನೇ ಕಾರ್ಯಕ್ರಮ ನಮ್ಮ HK Patil ಅವರ ಕ್ಷೇತ್ರದಲ್ಲಿ ಪ್ರಾರಂಭ ಆಯಿತು, ಗದಗದಲ್ಲಿ. ಬಹಳ ವಿಜೃಂಭಣೆಯಿಂದ ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಹೋಗಿ ಭೇಟಿ ಮಾಡಿದ್ದು. ಈ ಜ್ಯೋತಿ ಬೆಳಗ್ತಾ ಇದೆ, ಹೋಗ್ತಾ ಇದೆ. ಇದನ್ನು ಮುಂದೊಂದು ದಿನದಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಅಧಿಕಾರಿಗಳು ಇಡೀ ವರ್ಷ ಇಡೀ ರಾಜ್ಯದ ತುಂಬ ಆ ಒಂದು ಪರಂಪರೆಯನ್ನ ಬೆಳೆಸಿ ಇನ್ನು ಮೂರ್ನಾಲ್ಕು ಕಡೆ ನಾವೆಲ್ಲ ಹೋಗಿ ಭೇಟಿ ಮಾಡಿ ನಾವು ನೋಡ್ದು. ರಾಯಚೂರು ಕೆಲವು ಭಾಗದಲ್ಲಿ ಹೋದ್ ನೋಡ್ದು, ಎಲ್ಲ ಬಹಳ ಚೆನ್ನಾಗಿ ಮಕ್ಕಳನ್ನೆಲ್ಲ ಕೂಡ ಒಳಗೊಂಡಂತೆ ಸಂಸ್ಕೃತಿನ ಉಳಿಸ್ಕೊಂಡು ಇವತ್ತು ಮಾಡ್ತಾ ಇದ್ದದ್ದು ಬಹಳ ಸಂತೋಷವಾದಂಥ ವಿಚಾರ. ಸೊ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಗೆ ನಾನು ಶುಭ ಹಾರೈಸ್ತೇನೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಶಾಶ್ವತವಾಗಿ ಯಾರು ನಾವು ಇರ್ತೀವೋ ಇಲ್ಲೋ, ಯಾರ್ದು ಪರ್ಮನೆಂಟ್ ಇಲ್ಲ. ಆದರೆ ಇಂಥ ಒಂದು ಪವಿತ್ರವಾದಂಥ ಕೆಲಸ ಮಾಡಿದ್ದು ಬಹಳ ಒಳ್ಳೆ ಕೆಲಸ. ಇವತ್ತು ನಾನು ಹಿಂದಿನ ನಮ್ಮ ಕೌನ್ಸಿಲ್ ಚೇರ್ಮನ್ರು ಅವರು ಕೂಡ ನಮ್ಮ ಗಾಂಧೀಜಿ ಪ್ರತಿಮೆ ಇಟ್ಟರು. ಬಹಳ ಜನರಿಗೆ ಅನುಕೂಲ ಆಗ್ತಾ ಇದೆ, ನಮ್ಮಂಥ ರಾಜಕಾರಣಿಗಳಿಗೆಲ್ಲ ಅನುಕೂಲ ಆಗ್ತಾ ಇದೆ. ನಾವು ಪ್ರತಿಭಟನೆ ಮಾಡೋದು ಮತ್ತೊಂದು ಮಾಡ್ಬೇಕಾದ್ರೆ ನಮ್ಮ ಧ್ವನಿ ಎತ್ತಲಿಕ್ಕೆ ಎಲ್ಲ ಪಕ್ಷದವರು ಕೂಡ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಡೆಲ್ಲಿ ಥರ. ಹಂಗೆ ಇವತ್ತು ಈ ತಾಯಿಗೆ ನಮನವನ್ನು ಮಾಡೋಂಥ ಕೆಲಸ ಕೂಡ ಇವತ್ತು ಒಂದು ದೊಡ್ಡ 25 ಅಡಿಯ ಕಂಚಿನ ಪ್ರತಿಮೆಯನ್ನ ಈ ಒಂದು ವಿಧಾನಸೌಧದ ಒಳದಲ್ಲಿ ಮಾಡ್ತಾ ಇರೋಂಥದ್ದು ಬಹಳ ವಿಶೇಷ. ಶುಭವಾಗಲಿ, ಕನ್ನಡ ಬೆಳೀಲಿ, ಕನ್ನಡ ಉಸಿರು ಇರೋವರೆಗೂ ಕೂಡ ನಾವೆಲ್ಲ ಈ ಗಾಳಿ, ಉಸಿರು, ಈ ಸಂಸ್ಕೃತಿ, ಈ ಕರ್ನಾಟಕದಲ್ಲಿ ಎಂಥ ಒಂದು ವೈಭವವಾದಂಥ ನಮ್ಮ ಹವಾಮಾನ ಎಲ್ಲ ಕೂಡ ಇದೆ. ಇವತ್ತು ನಾವು ಮಾಧ್ಯಮದಲ್ಲಿ ನೋಡಿ ನನಗೆ ಗಾಬರಿ ಆಗ್ಬಿಡ್ತು. 52 ಸೆಲ್ಸಿಯಸ್ ಇದ್ದು ಎಲ್ಲ ದೇವರು ಧರ್ಮಕ್ಕೆ ಪ್ರಾರ್ಥನೆಗೆ ಹೋದಂಥವ್ರು ಸುಮಾರು ನೂರಾರು ಜನ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಯ್ತು. ಆದರೆ ಎಂಥ ಒಂದು ವಾತಾವರಣದಲ್ಲಿ, ಎಂಥ ಒಂದು ನಮ್ಮ ಇಲ್ಲಿರೋಂಥ 35-36ಕ್ಕೆ ಯಾವತ್ತೂ ಹೋಗುದಿಲ್ಲ, ಎಲ್ಲ ಒಂದು 15 ದಿನ ಇಲ್ಲಿ ಇರ್ತದೆ ಅಂತ ಒಂದು ನಾಡಿನಲ್ಲಿ ನಾವು ಇದ್ದೀವಲ್ಲ, ಇದು ನಮ್ಮೆಲ್ಲರ ಭಾಗ್ಯ. ಸೊ ಅದರಿಂದ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮನ ನಾವು ಉಳಿಸ್ಕೊಂಡು ನಾವೆಲ್ಲ ಹೋಗೋಣ, ನಮ್ಮ ನೆಲವನ್ನು ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗೋಣ ಅಂತ ಮಾತನ್ನ ಹೇಳಿ ಎಲ್ಲ ಇದಕ್ಕೆ ಕಾರ್ಯರೂಪಕ್ಕೆ ಮಾಡ್ತಾರಂತ ಯಾರು ನಮ್ಮ ಆರ್ಕಿಟೆಕ್ಟ್ಸು, ಇದು ಶಿಲೆಗಳು, ಶಿಲ್ಪಿಗಳು ಯಾರು ಇದಕ್ಕೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.